ಪ್ರೊಡ್ಯೂಸರ್ ಗೊತ್ತಾಗ್ಬಿಡುತ್ತೆ ಯಾವ ಒಂದು ಸಿನಿಮಾಗೆ ಎಷ್ಟು ಆಗುತ್ತೆ ಬಜೆಟ್ ಅನ್ನೋದು ಗೊತ್ತಾದ್ಮೇಲೆ. ಹಂಗಾದ್ರೆ ಪ್ರೊಡ್ಯೂಸರ್ ಮತ್ತೆ ಡೈರೆಕ್ಟರ್ಗಳ ಮಧ್ಯೆ ಅಥವಾ ಕಲಾವಿದರ ಮಧ್ಯೆ ಪ್ರಾಬ್ಲಮ್ಸೇ ಇರಲ್ಲ ಹಾಗಾದ್ರೆ.
ಕಮಿಷನ್ನು ಹೊಡೆದ್ರು ಅದನ್ನ ನಿಲ್ಲಿಸ್ತೀವಿ ಅಂತ ಏನಾನ ಯಾರನ್ನ ಅನ್ಕಂಡ್ರೆ
ಅಲ್ಲ, ಅಲ್ಲೇ
ಅದರಂತ ದೊಡ್ಡ ಜೋಕು ಇನ್ನೊಂದಿಲ್ಲ ಮೇಡಮ್. ಮಾಡೋರು ಎಲ್ಲಿದ್ರು ಮಾಡೇ ಮಾಡ್ತಾರೆ, ಆದರೆ ಪ್ರಮಾಣ ಕಡಿಮೆ ಆಗುತ್ತೆ. ಅದೇನು ಫುಲ್ ಪ್ಲೇಟ್ದಲ್ಲಿ ಇರುತ್ತಲ್ಲ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಹೊಸದಾಗಿ ಬರ್ತಕ್ಕಂಥ ತಾಂತ್ರಿಕ ವರ್ಗದವರು ಅಂತ ಏನಿರ್ತಾರೆ, ಅದು ತಂತ್ರಜ್ಞಾನವನ್ನ ಅರ್ಧಂಬರ್ಧ ತಿಳ್ಕೊಂಡು ಬಂದವ್ರಿಗೆ ಈಸಿ ಆಗುತ್ತೆ ಅಂತಕ್ಕಂಥದ್ದು. ಇಲ್ಲಿ ಕಮಿಷನ್ನು ಅದನ್ನೆಲ್ಲ ನೀವು ತಡೆಯೋಕ್ಕಾಗಲ್ಲ. ಅದು ಸಿನಿಮಾ ಮಾಡೋರು ಮೆಂಟಲಿ ಫಿಕ್ಸ್ ಆಗ್ಬಿಡ್ಬೇಕು, ಒಂದು 15 to 20% ಅದು ಹೋಗುತ್ತೆ ಅಂತೇಳಿ. ಅದು ಯಾವ ರೂಪದಲ್ಲಿ ಹೋಗುತ್ತೆ, ಹೆಂಗೆ ಹೋಗುತ್ತೆ ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ಹೋಗೋದು ಗ್ಯಾರಂಟಿ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಆಮೇಲೆ ಬರೋರ್ಗೆ ಮೆಂಟಲಿ ಫಿಕ್ಸ್ ಆಗೇ ಬರ್ತಾರೆ. ಅಕಸ್ಮಾತ್ ಫಿಕ್ಸ್ ಆಗಿ ಬರದೆ ಹೋದ್ರೆ ಬಂದು ಒಂದು ವಾರಕ್ಕೆ ಫಿಕ್ಸ್ ಆಗ್ತಾರೆ. ಸಮಸ್ಯೆ.
ಸರ್, ಇಂಡಸ್ಟ್ರಿನೂ ಬೆಳೀತಾ ಇದೆ, ಟೆಕ್ನಾಲಜಿ ಬೆಳೆದಂಗೆ. ನಮ್ಗೆ ಪ್ರಾಬ್ಲಮ್ ಇರೋದು ಈಗ UFI ಮತ್ತೆ ಕ್ಯೂಬ್ ಸಮಸ್ಯೆ. ಅಂದ್ರೆ ಅಲ್ಲಿಗೆ ಹೋಗಿ ನಾವು ಸಿನಿಮಾನ ಅಪ್ಲೋಡ್ ಮಾಡೋದು, ಅದ್ರ ಬಗ್ಗೆ ಅಂದ್ರೆ ನಮ್ಮ ಇಂಡಸ್ಟ್ರಿ ಅವರೇ ಸರ್ಕಾರದ ವತಿಯಿಂದ ಅದಾಗಬೇಕು ಅಂತ ಇದೆ.
ಇಲ್ಲೇ ಯಾರು ಮಾಡಬೇಕು.
ಸೊ ಅದ್ರ ಬಗ್ಗೆ.
ಮೇಡಮ್ ದಯಮಾಡಿ ನಾನು ಇವಾಗ ಆ ವಿಚಾರ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಬೇರೆ ಥರ ಇದೆ. ನಾನು ಕೆಲವು ಮಾಧ್ಯಮದಲ್ಲಿ ಇನ್ನೊಂದು ಮಾಧ್ಯಮದ ಬಗ್ಗೆ ಮಾತಾಡಬಾರ್ದು ಜನರಲ್ ಆಗಿ. ಆದರೆ ಇವತ್ತಿನ ಒಂದು ಪ್ರತಿಷ್ಠಿತ ಮಾಧ್ಯಮ, ಇವತ್ತಿನ ಒಂದು ಪ್ರತಿಷ್ಠಿತ ದಿನಪತ್ರಿಕೆಯಲ್ಲಿ ನಮ್ಮದು ಇಂಟರ್ವ್ಯೂ ಇದೆ, ಅದನ್ನ ದಯವಿಟ್ಟು ಸ್ವಲ್ಪ ಗಮನಿಸಿ.
ಓಕೆ
ಈ UFO cube ಎಲ್ಲ ಪ್ರಾಬ್ಲಮ್ ಇಲ್ಲ ಮೇಡಮ್, ಅದು ಇತ್ತು, ಅದು ಒಂದು ಲೆವೆಲ್ಗೆ ಸಾಲ್ವ್ ಆಗ್ತಾ ಇದೆ. ಆದರೆ ಇನ್ನು ಮುಂದಕ್ಕೂ ಕೂಡ ಅದಕ್ಕೆ ಏನು ಬೇಕೋ ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಅಕಾಡೆಮಿಯಿಂದ ನಾನು ಯಾರಿಗೆ ನಮ್ಮ ಸಾಧು ಕೋಕಿಲ ಅವ್ರ ಜೊತೆಲಿ ಮಾತಾಡಿ, ಅದು ಮೊನ್ನೆನೂ ಕೂಡ ಅಲ್ಲಿ ಕಾಗದ ಬಂದಿದೆ. ಅತಿ ಶೀಘ್ರದಲ್ಲೇ ಸ್ವಲ್ಪ ಎಲೆಕ್ಷನ್ಸ್ ಅವು ಇವು ಅವರು ಕೂಡ ಸ್ವಲ್ಪ ಬ್ಯುಸಿ ಇದ್ರು. ಈಗ ನಾಳೆ ನಾಡಿದ್ದು ಕೂತ್ಕೊಂಡು ಅದನ್ನ ಫೈನಲೈಸ್ ಮಾಡ್ತಾ ಇದೀವಿ. ನಮಗೆ ಜಾಸ್ತಿ ಕಂಟಕವಾಗಿರ್ತಕ್ಕಂಥದ್ದು ಪೈರಸಿ. ಇವತ್ತಿನ ಮಾಧ್ಯಮದ ಅಂತ ಹೇಳಿದಲ್ಲ ನಾನು, ಟೆಲಿಗ್ರಾಮ್ ಅಂತಕ್ಕಂಥ ಒಂದು ಆ್ಯಪ್ ಏನಿದೆ, ಆ ಟೆಲಿಗ್ರಾಮ್ ಅನ್ನೋ ಆ್ಯಪ್ ಅಲ್ಲಿ ಮೊನ್ನೆ ರಿಲೀಸ್ ಆಗಿರೋ ಶಿವಣ್ಣ ಅವ್ರ ಸಿನಿಮಾ ಭೈರತಿ ರಣಗಲ್ಲು ಕೂಡ ರಿಲೀಸ್ ಆಗಿದೆ. ಸೊ ಭೈರತಿ ರಣಗಲ್ ಸಿನಿಮಾ ನೀವು ಯಾವುದೋ ಮೊಬೈಲಲ್ಲಿ ಕೂತ್ಕೊಂಡು ಯಾವುದೋ ಕುಗ್ರಾಮದಲ್ಲಿ ಕೂತ್ಕೊಂಡು ಸಿನಿಮಾ ನೋಡೋಕೆ ಸ್ಟಾರ್ಟ್ ಮಾಡಿದ್ರೆ ಜನ ಥಿಯೇಟರ್ಗೆ ಯಾಕೆ ಬರ್ತಾರೆ? ಇವ್ರು ಯಾಕೆ ಥಿಯೇಟರ್ ಕ್ಲೋಸ್ ಮಾಡಿದ್ರು, ನಾನು ಯಾಕೆ ಥಿಯೇಟರ್ ಕ್ಲೋಸ್ ಮಾಡಿದ್ದೀನಿ? ಈಗ ಅಲ್ಲ ಅವ್ರು ಕೂತು ನಮ್ಮ ರಾಜು ಅವರು ಥಿಯೇಟರ್ಗಳನ್ನೆಲ್ಲ ಕ್ಲೋಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕೆ ಅಂದ್ರೆ ಈ ಒಂದು ಟೆಲಿಗ್ರಾಮ್ ಅಂತಕ್ಕಂಥ ಆ್ಯಪ್ನಿಂದ ಆಗುತ್ತಾ ಇರ್ತಕ್ಕಂಥ ಅವಘಡದಿಂದ ಈ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಈ ದೇಶದ ಪ್ರಧಾನಿ ಆಗಲಿ, ರಾಜ್ಯದ ಮುಖ್ಯಮಂತ್ರಿಗಳಾಗಲಿ, ಪ್ರತಿಯೊಬ್ಬರೂ ಕೂಡ ಅದರ ಫಾಲೋವರ್ಸ್ ಇದ್ದಾರೆ. ಯಾವುದಕ್ಕೆ? ಟೆಲಿಗ್ರಾಮ್ಗೆ. ಅವರೊಬ್ಬರೇ ಅಲ್ಲ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸು, ನಮ್ಮ ಚಿತ್ರರಂಗದವರು ಕೂಡ, ಇಷ್ಟೇ ಅಲ್ಲ ನಿಮ್ಮ ಮಾಧ್ಯಮದವರು ಕೂಡ, ಪ್ರತಿಷ್ಠಿತ ಮಾಧ್ಯಮದವರು ನೀವು ಕೂಡ ಆ ಟೆಲಿಗ್ರಾಮ್ ಅನ್ನತಕ್ಕಂಥ ಆ್ಯಪಿನ ಫಾಲೋವರ್ಸ್ಗಳಾಗಿದ್ದೀರಿ. Because ಪ್ರಚಲಿತವಾಗಿ ಪ್ರಪಂಚದಲ್ಲಿ ನಡೀತಾ ಇರ್ತಕ್ಕಂಥ ಪ್ರಚಲಿತ ವಿದ್ಯಮಾನಗಳನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಅದಕ್ಕೆ ನೀವು ಫಾಲೋವರ್ ಆಗಿದ್ದೀರಿ ನಿಜ. ಆದರೆ ಪರೋಕ್ಷವಾಗಿ ಮತ್ತೆ ಪ್ರತ್ಯಕ್ಷವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಬೊಕ್ಕಸಕ್ಕೆ ಹೋಗ್ತಕ್ಕಂಥ ಹಣ, ತೆರಿಗೆ ರೂಪದಲ್ಲಿ ಹೋಗ್ತಕ್ಕಂಥ ಹಣ ಏನಿದೆ ಅದು ದೋಖ ಆಗ್ತದೆ. 24,400 ಕೋಟಿ ಲಾಸ್ ಆಗಿರೋದು. ನಿನ್ನೆ ಮೊನ್ನೆ ಎಲ್ಲ MPಗಳಿಗೆ ಮತ್ತೆ ರಾಜ್ಯಸಭಾ ಮೆಂಬರ್ಸ್ಗಳಿಗೆ ನಿನ್ನೆ ಕಾಗದ ಬರೆದಿದ್ದೀನಿ. ಅತಿ ಶೀಘ್ರದಲ್ಲೇ ನಿಮ್ಗೆಲ್ಲ ಕರೆದು ನಾನು ಅದ್ರದ್ದು ಅಕ್ನಾಲೆಜ್ಮೆಂಟ್ ಕೂಡ ಕೊಡ್ತೀನಿ. ಅವ್ರನ್ನ ನಾನು ಕೇಳ್ಕೊಂತ ಇರೋದಿಷ್ಟೇ, ಚಳಿಗಾಲದ ಅಧಿವೇಶನ ಸ್ಟಾರ್ಟ್ ಆಗ್ತಿದ್ದಾಗ ದಯಮಾಡಿ ಆ ಟೆಲಿಗ್ರಾಮ್ ಅಂತಕ್ಕಂಥ ಆ್ಯಪ್ಗೆ ತಡೆ ಒಡ್ಲಿಕ್ಕೆ ಏನೀಗ ನಾವು ಅದನ್ನ ಬ್ಯಾನ್ ಮಾಡಿ ಅಂತ ನಾನು ಹೇಳಲ್ಲ. ಬ್ಯಾನ್ ಅಂದ ತಕ್ಷಣ ಮತ್ತೆ CCI ಅಂತ ಓಪನ್ ಆಗುತ್ತೆ. ಅವ್ರಿಗೆ ಒಂದು ನಿಬಂಧನೆಗಳನ್ನ ಹೇರಿ ಅದಕ್ಕೊಂದು ನಿರ್ದಿಷ್ಟವಾದಂತ ಒಂದು ಮಾನದಂಡವನ್ನು ಕೊಟ್ಟು ಚಿತ್ರರಂಗದ ಯಾವುದೇ ವಿಚಾರಗಳನ್ನ ಅವರು ಅವರ ಮಾಧ್ಯಮದಲ್ಲಿ ಎಕ್ಸ್ಪೋಸ್ ಮಾಡಬಾರ್ದು. ಮಾಡಲಿ, ನ್ಯೂಸ್ಗಳು ಮಾಡಲಿ, ಎಂಟೈರ್ ಸಿನಿಮಾನೇ ಡೌನ್ಲೋಡ್ ಮಾಡ್ಕೊಂಡು ಕೂತ್ಕೊಂಡ್ರೆ ಚಿತ್ರರಂಗದ ಗತಿ ಏನಾಗಬೇಕು? ಥಿಯೇಟರ್ಗಳು ಏನಕ್ಕೆ ಬಾಗ್ಲಾಗ್ತಾ ಇದ್ದಾವೆ? ನಿರ್ಮಾಪಕರು ಯಾಕೆ ಸೂಸೈಡ್ ಮಾಡ್ಕೊಂತ ಇದ್ದಾರೆ? ತಂತ್ರಜ್ಞರೆಲ್ಲ ಯಾಕೆ ಮನೆಯಲ್ಲಿ ಖಾಲಿ ಕೂತಿದ್ದಾರೆ? ಇವನ್ನೆಲ್ಲ ಒಂದು ನೋಡಿದಾಗ ಇದಕ್ಕೆ ಮೂಲ ಟೆಲಿಗ್ರಾಮ್ ಅಂತಕ್ಕಂಥ ಆ್ಯಪು. ದಯಮಾಡಿ ಇವತ್ತಿನ ಪತ್ರಿಕೆಯನ್ನ ತಾವು ನೋಡಲೇಬೇಕು. ಮುಗಿದಾದ್ಮೇಲೆ ನಿಮ್ಗೆ ಆಫ್ the record ಹೇಳ್ತೀನಿ ನಾನು ಯಾವ ಮಾಧ್ಯಮ ಯಾವ ಪತ್ರಿಕೆ ಅಂತೇಳಿ. ಪ್ರತಿಷ್ಠಿತ ಪತ್ರಿಕೆ ಅದು. ಅದರಲ್ಲಿ ನಮ್ಮ ಚಿತ್ರರಂಗದ ಅಷ್ಟೂ ಜನದ್ದು, ನಾನೊಬ್ಬ ಅಧ್ಯಕ್ಷನಾಗಿ ನನ್ನ ಸ್ಟೇಟ್ಮೆಂಟ್ ಇರ್ಬೋದು, ಇನ್ನು ಉಳಿದ ಹಾಗೆ ಎಲ್ಲ ವರ್ಗದವರು, ಇನ್ನು ನಮ್ಮ ಪ್ರದರ್ಶಕ ವಲಯದಿಂದ ಅಧ್ಯಕ್ಷರಾದಂಥ KV Chandrashekhar ಅವರು ಮತ್ತೆ ರಕ್ಲೇನ್ ವೆಂಕಟೇಶ್ ಅವರು, ಬಹಳಷ್ಟು ಜನದ್ದು ಸ್ಟೇಟ್ಮೆಂಟ್, ನಮ್ಮ NN Suresh ಅವ್ರದ್ದು ಪ್ರತಿಯೊಬ್ಬರದ್ದು ಇದೆ. ದಯಮಾಡಿ ಅದನ್ನ ನೋಡಿ ಮೂಲ ಕಾರಣ. ಆಮೇಲೆ ಇವೆಲ್ಲ ಆಗೋದ್ರಿಂದ ಹೇಳಿದ್ರಿ ತಾವು ಇನ್ನೊಂದು ಮಾತು ಕೇಳಿದ್ರೆ ಈ ತರ ಟೆಕ್ನಿಕಲಿ ಬೆಳೆದಂಗೆ ಅಂತ ಹೇಳುತ್ತಾ, ಈ ತರ ಟೆಕ್ನಿಕಲಿ ಬೆಳೆಯೋದಕ್ಕೆ ಮಹತ್ವ ಆಗ್ಲಿ, ಗೌರವ ಆಗ್ಲಿ, ಪ್ರಾಧಾನ್ಯತೆ ಆಗ್ಲಿ, ಸ್ಥಾನಮಾನ ಆಗ್ಲಿ ಸಿಗೋದು ಯಾವಾಗ ಅಂದ್ರೆ ಇಂಥ ಮಾರಕವಾದಂತಹ ಟೆಲಿಗ್ರಾಮ್ಗಳ ಹಾವಳಿ ಇಲ್ದಿದ್ದಾಗ. ಇಂಥವಿತ್ತು ಅಂದ್ರೆ ಯಾವ ಟೆಕ್ನಾಲಜಿ ತಗೊಂಡು ಏನ್ ಮಾಡ್ತೀರಿ ಸರ್? ಯಾಕೆ ನಾವು ಮಾಡೋದೇನಕ್ಕೆ? ಥಿಯೇಟರ್ಗೋಸ್ಕರ. ಥಿಯೇಟರ್ ಜನ ಬರಬೇಕು, ಥಿಯೇಟರ್ ಕೂತ್ಕೊಂಡು ಸಿನಿಮಾ ನೋಡ್ಬೇಕು, ನೋಡಿದ್ರೆ ಅದನ್ನ ಆನಂದ ಪಡಬೇಕು, ಪ್ರೊಡ್ಯೂಸರ್ಸ್ ಹಾಕಿದ ಬಂಡವಾಳ ವಾಪಸ್ ಬರಬೇಕು, ಚಿತ್ರರಂಗದ ಮಾಲೀಕರು ಚಿತ್ರಮಂದಿರದ ಮಾಲೀಕರಿಗೆ ಟ್ಯಾಕ್ಸ್ ಕಟ್ಕೊಂಡು, ಕರೆಂಟ್ ಬಿಲ್ ಕಟ್ಕೊಂಡು, ಮೇಂಟೈನ್ ಮಾಡ್ಕೊಂಡು, ಲಾಭ ಮಾಡ್ಕೊಂಡು ತಮ್ಮ ಸಂಸಾರನ ಅವರು ಓದಿಸ್ಬೇಕು. ಸೊ ಈ ತರದ ಒಂದು ವ್ಯವಸ್ಥೆ ಇರೋದ್ರಿಂದ ಇದು ಮಾರಕವಾಗಿಲ್ಲ, ಇದು ಪೂರಕವಾಗಿದೆ.
ಸರ್, ಡಿಸೆಂಬರ್ 5 ಅಂದ್ರೆ ಸಿನಿಮಾ ರಿಲೀಸ್ ಹತ್ರ ಬಂತು ಪುಷ್ಪ. ಅದು ಫಿಲ್ಮ್ ಚೇಂಬರ್ ಅಲ್ಲಿ ಒಂದು ಮೀಟಿಂಗ್ ಆಗಿತ್ತು. ಹೈಯೆಸ್ಟ್ ಅಂದ್ರೆ ಜಾಸ್ತಿ ಆಗುತ್ತೆ ಪ್ರೈಸ್, ಟಿಕೆಟ್ ಪ್ರೈಸ್ ಅಂತ. ಅದು ಪರ್ಟಿಕ್ಯುಲರ್ ಫಿಕ್ಸ್ ಆಯ್ತಾ ಸರ್?
ಟಿಕೆಟ್ ದರದ ವಿಚಾರದಲ್ಲಿ ಆಲ್ರೆಡಿ ನಾವು 2016ರಲ್ಲಿ ಬನ್ನಿ, ಟಿಕೆಟ್ ದರದ ಹಂಚಿಕೆ ವಿಚಾರದಲ್ಲಿ 2016ರಲ್ಲಿ ಇದೇ ಮುಖ್ಯಮಂತ್ರಿಗಳು ಯಾರು ಸಿದ್ದರಾಮಯ್ಯ ಸಾಹೇಬ್ರಿದ್ದಾಗ ಸಾರಾ ಗೋವಿಂದ ಅವರು ಅಧ್ಯಕ್ಷರಾಗಿದ್ದರು, ನಾನು ಉಪಾಧ್ಯಕ್ಷನಾಗಿದ್ದೆ. ಆ ಸಂದರ್ಭದಲ್ಲಿ ನಾವು ಹೋಗಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಕೊಟ್ಟು ಈ ರೀತಿ ಮಲ್ಟಿಪ್ಲೆಕ್ಸ್ಗಳಲ್ಲಿ ಶುಕ್ರವಾರ, ಶನಿವಾರ, ಭಾನುವಾರ 1000, 1500, 2000 ಈ ರೀತಿ ಹವ್ಯಾಸವಾಗಿ ಅವ್ರಿಗೆ ಎಷ್ಟು ಬೇಕೋ ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದಾಗೋದ್ರಿಂದ ಮುಂದೆ ಬರ್ತಕ್ಕಂಥ ಚಿತ್ರಗಳಿಗೆ ಎಫೆಕ್ಟ್ ಆಗುತ್ತೆ. ದಯಮಾಡಿ ಇದಕ್ಕೊಂದು ಮಾನಿಟರಿಂಗ್ ಮಾಡಿ 200 ರೂಪಾಯಿ ಮೇಲೆ ಯಾವುದೇ ಟಿಕೆಟ್ ದರ ಇರಬಾರ್ದು ಅಂತಕ್ಕಂಥದ್ದನ್ನ ಮನವಿ ಸಲ್ಲಿಸಿದ್ವಿ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅದಕ್ಕೆ ನಮಗೆ ಸಹಕಾರ ಕೊಟ್ಟು ಆದೇಶವನ್ನು ಕೂಡ ಹೊರಡಿಸಿದ್ರು. ಆದೇಶ ಹೊರಡಿಸಾದ ಮೇಲೆ ಅದನ್ನ ಏನಾಯ್ತು, ಈ ಮಲ್ಟಿಪ್ಲೆಕ್ಸ್ನವರೆಲ್ಲ ಹೋಗಿ ಕೋರ್ಟ್ಗೆ ಹೋದ್ರು. ಕೋರ್ಟ್ಗೆ ಹೋಗೋಂಥ ಸಂದರ್ಭಕ್ಕೆ ಇಲ್ಲಿ ಸರ್ಕಾರನೂ ಕೂಡ ಹೆಚ್ಚು ಕಡಿಮೆ ಆಯ್ತು. ಸೊ ಅದಾದ್ಮೇಲೆ ಯಾರು ಅದ್ರ ಬಗ್ಗೆ ಗಮನ ಹರಿಸಿರ್ಲಿಲ್ಲ.
ಈಗ ತಿರುಗಿ ಟಿಕೆಟ್ ದರವನ್ನು ನಿಗದಿಪಡಿಸಬೇಕು ಅಂತಕ್ಕಂಥ ಕೂಗೆ ಏನಿದೆ, ಆ ವಿಚಾರಕ್ಕೆ ಸರ್ಕಾರ ಮಾನ್ಯತೆ ಕೊಟ್ಟಿದೆ. ಅತಿ ಶೀಘ್ರದಲ್ಲೇ ಅದಕ್ಕೊಂದು ಕಮಿಟಿಯನ್ನು ಕರೆದು, ಆ ಸಂದರ್ಭದಲ್ಲಿ ಒಂದು ರಾಂಗು ಕೂಡ ಆಗಿತ್ತು. ಅವರು kannada ಮತ್ತು ಸಂಸ್ಕೃತಿ ಇಲಾಖೆಗೆ ಡೈರೆಕ್ಷನ್ ಕೊಟ್ಟಿದ್ರು ಆದೇಶವನ್ನ. ಆದ್ರೆ ಅದು ಹೋಗ್ಬೇಕಾಗಿದ್ದು ಹೋಮ್ ಡಿಪಾರ್ಟ್ಮೆಂಟ್ಗೆ. ಹೋಮ್ ಕೊಡಬೇಕಾಗಿದ್ದನ್ನ ಅಲ್ಲಿ ಕೊಟ್ಟಿದ್ದರಿಂದ ಒಂದು ಸ್ವಲ್ಪ ಮಿಸ್ಗೈಡ್ ಆಗಿತ್ತು. ಈ ಸಾರಿ ಅದನ್ನೆಲ್ಲ ಸರಿಪಡಿಸ್ಕೊಂಡು ಸಂಪೂರ್ಣವಾಗಿ ಅದಕ್ಕೆ ಏನ್ ಬೇಕೋ ವ್ಯವಸ್ಥೆಗಳನ್ನ ಮಾಡೋಣ ಅಂತ ಹೇಳಿದ್ದಾರೆ. ಟಿಕೆಟ್ ದರ ನಿಗದಿ ಆಗುತ್ತೆ. ಅದು ಪುಷ್ಪಾನಾನ ಬರಲಿ, ಇನ್ನೊಂದು ಹಣ ಬರಲಿ, ಒಟ್ಟಲ್ಲಿ ಅದಕ್ಕೆ ಅತಿ ಶೀಘ್ರದಲ್ಲಿ, ಚುನಾವಣೆ ಮುಗೀತು, ಈಗ ಇನ್ನೊಂದು ವಾರ 8-15 ದಿವಸದಲ್ಲಿ ಮುಖ್ಯಮಂತ್ರಿಗಳು ಮೀಟಿಂಗ್ ಕರೀತಾ ಇದ್ದಾರೆ. ಕರೆದಾಗ ಹೋಗಿ ಅಂಕಿ ಅಂಶಗಳನ್ನ ಕೊಟ್ಬಿಟ್ಟು ಅದು ಕ್ಲಿಯರ್ ಮಾಡ್ತೀವಿ ಸರ್.